ರಾಜ್ಕುಮಾರ್ ಅವ್ರ ಬಗ್ಗೆ ಆ ಕಾಲದಲ್ಲೂ ಇತ್ತು, ಈ ಕಾಲದಲ್ಲೂ ಇದೆ ಒಂದು ಮಾತು. ಏನು ಮಾಡಿದ್ದಾರೆ ಅವರು, ರಾಜ್ಕುಮಾರ್ ಏನು ಸಹಾಯ ಮಾಡಿದ್ದಾರೆ ಅಂತ ಈ ಥರ ಒಂದು ಉದ್ದಟತನದ ಪ್ರಶ್ನೆಗಳನ್ನ ಕೇಳೋರು ಆಗಲೂ ಇದ್ದರು, ಈಗಲೂ ಇದ್ದಾರೆ. ಬಟ್ ರಾಜ್ಕುಮಾರ್ ಅವ್ರಿಗೆ ಒಂದೇನಿತ್ತಂದರೆ, ಅವ್ರು ಯಾವಾಗಲೂ ಹೇಳೋರು, ನೀವು ಏನೇ ಸಹಾಯ ಮಾಡಿ ಬಲಗೈಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು, ಆ ಥರ ಮಾಡಬೇಕು. ಮಾಡೋಂಗಿದ್ರೆ ಈ ಪ್ರಚಾರಕ್ಕೆ ಮಾಡೋರೆಲ್ಲ ರಾಜಕಾರಣಿಗಳು, ಅವ್ರಿಗೆ ಅದರಿಂದ ಏನೋ ಲಾಭ ಇದೆ ಅನ್ನೋರು ಮಾಡಬೇಕು. ಯಾರೇ ಬೇರೆ ಯಾರೇ ಮಾಡಿದ್ರು ಕೂಡ ಒಂದು ಪ್ರೀತಿಯಿಂದ ಮಾಡಿ, ಅದು ಈ ಕೈ ಕೊಟ್ಟಿದ್ದು ಈ ಕೈ ಗೊತ್ತಾಗಬಾರ್ದು, ಹಂಗೆ ಮಾಡಿ ಅಂತಿದ್ರು. ಅದು ಹೇಳುವಾಗ ನಾನು ಇನ್ನೊಂದು ವಿಷಯ ಹೇಳಿದೆ ಅವ್ರಿಗೆ, ಸರ್ ಒಂದು ಕರ್ಣನ ಕತೆ ಜ್ಞಾಪಕ ಬರುತ್ತೆ ನೀವು ಹೇಳುವಾಗ ಅಂತ. ಏನು ಅಂದರು. ಅವ್ರಿಗೆಲ್ಲ ಭಾಳ ಆಸಕ್ತಿ, ಏನು ಸಂಬಂಧಪಟ್ಟಂಗೆ ಯಾರು ಏನು ಹೇಳಿದ್ರೆ ಅವ್ರ ವಿಷಯ ತಿಳ್ಕೊಳ್ಳೋದ್ರಲ್ಲೇ ಇದ್ರು ಕೊನೆವರೆಗೂ, ಏನಾದ್ರು ಹೊಸದಿದೆ ತಿಳ್ಕೊಳ್ಳೋಣ ಅಂತ. ಒಂದು ದಿವಸ ಕೃಷ್ಣ ಒಂದು ಚಿನ್ನದ ಬಟ್ಲು ಇಟ್ಕೊಂಡಿರ್ತಾನೆ ಎಡಗೈಲಿ, ಇಟ್ಕೊಂಡು ಆ ಬಲಗೈಯಿಂದ ಎಣ್ಣೆ ತೊಗೊಂಡು, ಅದ್ರ ಎಣ್ಣೆ ಇರುತ್ತೆ, ತೊಗೊಂಡು ಅವ್ನು ಕೂದಲಿಗೆ ಹಚ್ತಾ ಇರ್ತಾನಂತೆ. ಆಯ್ತು, ಹತ್ತಿರುವಾಗ ಒಬ್ಬ ಭಿಕ್ಷಾಂದೇಹಿ ಅಂತ ಬರ್ತಾನೆ ಒಬ್ಬ ಬಡವ, ಏನಾದ್ರು ಕೊಡಿರ ಮಹಾರಾಜರೇ ಅಂತ ಬರ್ತಾನೆ. ಅವನು ಹಿಂದೆ ಮುಂದೆ ನೋಡಿದೆ ಆ ಚಿನ್ನದ ಬಟ್ಲನ್ನು ತೆಗೆದು ಅವನು ಕೊಟ್ಬಿಡ್ತಾನಂತೆ. ಆವಾಗ ಪಕ್ಕದಲ್ಲಿರೋ ಒಬ್ಬ ಹೇಳ್ತಾನೆ, ಅಲ್ಲಪ್ಪ ಕರ್ಣ, ನೀನು ದಾನವೀರ ದಾನಶೂರ, ನಿನಗೆ ದಾನ ಮಾಡೋದ್ರಲ್ಲಿ ಎತ್ತಿದ ಕೈ ಗೊತ್ತು, ಓಕೆ, ಆದರೆ ಅದನ್ನು ಎಡಗೈಲಿ ಕೊಟ್ಬಿಟ್ಟಿಯಲ್ಲ, ಅದು ಅಪಾತ್ರ ದಾನ ಆಯ್ತಲ್ಲ, ಹಂಗಾದ್ರೆ ನೀನು ಬಲಗೈಲಿ ಕೊಡಬೇಕಿತ್ತು ದಾನನ, ನಿನಗೆ ಅಷ್ಟು ಗೊತ್ತಾಗಲ್ವಾ, ಎಡಗೈಲಿ ಕೊಟ್ಬಿಟ್ಟೆ ಅಂತ. ಆವಾಗ ಅವ್ನು ನೋಡಿ ಅಂತೆ, ಪರವಾಗಿಲ್ಲ, ಈ ಎಡಗೈಯಿಂದ ಆ ತಟ್ಟೆ ಬಲಗೈಗೆ ಬರೋದಕ್ಕೆ, ಆ ಬಟ್ಲು ಬಲಗೈಗೆ ಬರೋದ್ರಲ್ಲಿ ನನ್ನ ಮನಸ್ಸು ಚೇಂಜ್ ಆದ್ರೆ ನಾನೇನು ಮಾಡಲಿ, ಈಗ ಅನ್ಸಿದೆ ನಾನು ಕೊಟ್ಬಿಟ್ಟೆ ಅಷ್ಟೇ ನನಗೆ ಗೊತ್ತಿರೋದು, ದಾನ ಹಿಂಗೆ ಕೊಡ್ಬೇಕು ಹಂಗೆ ಕೊಡ್ಬೇಕು ನೀನು ಇಟ್ಕೊ, ನನಗೆ ಅನಿಸ್ದಾಗ ಕೊಡೋದು ನಿನ್ನಿದು. ನಗ್ಬಿಟ್ರು, ಎಷ್ಟು ಚೆನ್ನಾಗಿದೆ ನೋಡಿ ಕರ್ಣ ಹೇಳಿದ ಮಾತಿದು ಅಂತಂದರು. ಈ ಥರ ಆಯ್ತಾಯಿದ್ರು. ಈಗ ಇದ್ರ ಬಗ್ಗೆ ಒಂದು ಉದಾಹರಣೆ ಕೊಡ್ತೀನಿ. ಅವ್ರು ಏನು ಮಾಡ್ತಿದ್ರು, ಅವರು ಸಾಧಾರಣವಾಗಿ ಎಲ್ಲೂ ಬೇಡ ಪ್ರವೀಣ್, ಎಲ್ಲೂ ಹೇಳ್ಬಿಡಿ, ಯಾರಿಗೂ ಬರಿಬೇಡಿ, ಬುಕ್ಕಲ್ಲೆಲ್ಲ ಹಾಕ್ಲೇಬೇಡಿ ಅಂತಿದ್ರು. ಬಟ್ ಜನರಿಗೊಂದು ಉತ್ತರ ಕೊಡಬೇಕು ಅಂತ ನನಗಿತ್ತು. ಆವಾಗಲೂ ಅವ್ರಿಗೆ ಹೇಳಿದ್ರು, ಇಲ್ಲ ಸರ್, ಒಂದಲ್ಲ ಒಂದು ಸಮಯ ಬಂದಾಗ ನಾನು ಹೇಳ್ತೀನಿ ಸರ್, ಈ ಥರ ಹೇಳೋದು ನಾನು ಕೇಳಿಸ್ಕೊಳ್ಳೋಕ್ಕಾಗಲ್ಲ. ರಾಜ್ಕುಮಾರ್ ಏನು ಮಾಡಿದ್ದಾರೆ ಅಂದರೆ ಅವ್ರಿಗೆ ಏನು ಸರ್ ಗೊತ್ತು, ಯಾಕೆ ಗೊತ್ತಾಗಬೇಕು ಅಂತ ಅವರು ಗೊತ್ತಾಗಿ ಏನು ಮಾಡೋದಿದೆ ನಾನು ಅಂದರು. ನೀವೇನು ಮಾಡೋದು ಸರ್, ನಮಗೂ ಬೇಜಾರಾಗುತ್ತೆ ಸರ್, ನಮಗೂ ನೋವಾಗುತ್ತೆ ಅಂತೆಲ್ಲ ಸುಮ್ಮನೆ ಹಿಂಗೆ ಮಾತಾಡಿದ್ದೆ. ಸೊ ಇದು ನನ್ನ ಅಣ್ಣವ್ರ ಮಾತುಗಳಲ್ಲೂ ಕೂಡ ಹೇಳಿದ್ದೀನಿ ನಾನು ನನ್ನ ಯೂಟ್ಯೂಬ್ ಚಾನಲ್. ಬಟ್ ಇಲ್ಲಿ ಮತ್ತೆ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಈ ಒಂದು ಇದಕ್ಕೆ ಅದು ಪೂರಕವಾಗಿರೋದ್ರಿಂದ. ನೋಡಿ, ಒಂದ್ಸಲ ಅವರು ವಯಸ್ಸಾದವ್ರು ಬಂದರು, ಅವರು ಅವರ ಮಗಳ ಮದುವೆ ಇನ್ವಿಟೇಷನ್ ಕೊಡೋಕ್ಕೆ ಅಂತ ಬಂದಿದ್ದರು. ನಾನು ರಾಜ್ಕುಮಾರ್ ಕೂತಿದ್ವಿ. ಅವ್ರು ಬಂದು ಆ ಕಾರ್ಡ್ ಕೊಟ್ಟರು. ಕಾರ್ಡ್ ಕೊಟ್ಟ ತಕ್ಷಣ ಒಳ್ಳೆ ರೇಷ್ಮೆ ಪಂಚೆ, ರೇಷ್ಮೆ ಶರ್ಟೆಲ್ಲ ಹಾಕೊಂಡ್ಬಂದಿದ್ರು. ಅವ್ರ ಮಗಳ ಮದುವೆ ಕಾರ್ಡು. ಅವ್ರ ಜೊತೆ ಒಂದಿಬ್ಬರು ಅವ್ರ ಹೆಂಡತಿ ಅಲ್ಲ ಯಾರೋ ಬಂದಿದ್ರು, ಇಬ್ಬರು ಮೂರು ಜನ ಬಂದಿದ್ದರು. ಹೆಣ್ಮಗುನೂ ಬಂದಿತ್ತು ಅನಿಸುತ್ತೆ, ಅವ್ರ ಅಕ್ಕಂದ್ರು ಯಾರೋ ಬಂದಿದ್ದರು, ಮದುವೆ ಹೆಣ್ಣಿನ ಅಕ್ಕಂದ್ರು ಯಾರೋ. ಸೊ ಎಲ್ಲ ಆಯಿತು.
ಮಾತಾಡ್ತಿರೋ ಅವ್ರನ್ನ ಪಾರ್ವತಮ್ಮವರು ತಿಂಡಿ ತಿನ್ನಕ್ಕೆ ಬನ್ನಿ ಅಂತ ಒಳಗಡೆ ಕರೆದ್ರು. ಅವ್ರು ಹೋದಾಗ ನಮ್ಮ ರಾಜ್ಕುಮಾರ್ ಅವ್ರು ಹೇಳ್ತಾಯಿದ್ರು, ಈಗ ಬಂದ್ರಲ್ಲ ಪ್ರವೀಣಿಗೆ ಒಳಗಡೆ ಹೋಗಿದಾರಲ್ಲ ಅವರು ನಮ್ಮ ತಂದೆ ಕಾಲದವರು ಅಂತ. ನನ್ನನ್ನು ಹೆಗಲ ಮೇಲೆಲ್ಲ ಇಟ್ಕೊಂಡು ಓಡಾಡಿದ್ದಾರೆ ಅವರು ಒಂದು ಟೈಮಲ್ಲಿ. ಈಗ ತುಂಬ ವಯಸ್ಸಾಗಿದೆ ಅವ್ರಿಗೆ. ಅವರು ಈ ರೇಷ್ಮೆ ಪಂಚೆ ರೇಷ್ಮೆ ಶರ್ಟೆಲ್ಲ ಹಾಕೋದಿಲ್ಲ, ಅಷ್ಟು ಅನುಕೂಲಸ್ಥರು ಅಲ್ವೇ ಅಲ್ಲ, ತುಂಬ ಕಷ್ಟಪಟ್ಟಿದ್ದವರು ಅವರು. ಈಗ ಅವ್ರ ಮಗಳ ಮದುವೆಗೆ ಬಂದಿದ್ದಾರೆ ನೋಡಿ, ಅಪ್ಪಿ ತಪ್ಪಿನೂ ಏನಾದ್ರು ಸಹಾಯ ಮಾಡೋಕ್ಕಾಗುತ್ತಾ ನೀವು, ಅಥವಾ ಏನಾದ್ರು ಒಂದು ಸ್ವಲ್ಪ ಹೆಲ್ಪ್ ಸಹಾಯ ಮಾಡಿ ಅಂತ ಬಾಯಿ ಬಿಟ್ಟು ಕೇಳಲೇ ಇಲ್ಲ ಅವರು. ಅವ್ರು ನೋಡಿ, ಅವರು ಅಷ್ಟು ಸ್ವಾಭಿಮಾನಿಗಳು. ಏನೋ ರಾಜ್ಕುಮಾರ್ ಮನೆ ಬಂದೀನಿ, ಏನೋ ಕೇಳ್ಬಿಡೋಣ ಅಂತ ಬೇಕಾಗೇ ಇಲ್ಲ ಅವ್ರಿಗೆ. ಬಂದರು, ದಯವಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಹೊರಡಕ್ಕೆ ರೆಡಿ ಆಗ್ತಾರೆ, ತಿಂಡಿ ತಿಂದು ಹೊರಡ್ತಾರೆ. ಅದಕ್ಕೆ ನಾನು ಅಂದ್ಕೊಂಡಿದ್ದೀನಿ, ಪಾರ್ವತಿಗೆ ಅವ್ರಿಗೆ ಹೇಳಿಲ್ಲ, ನಾನು ಅಮೌಂಟ್ ಹೇಳಲ್ಲ, ಇಷ್ಟು ಲಕ್ಷ ಅವ್ರು ಕೊಟ್ಬಿಡು ಅಂತ ಹೇಳ್ಬಿಡ್ತೀನಿ ನಾನು ಅವ್ರಿಗೆ. ಅದನ್ನು ಅವ್ರ ಮುಂದೆ ಹೇಳಿದ್ರೆ ಕೊಡೋದವಳು. ನಾನು ಹೋಗಿ ಒಳಗಡೆ ಹೋಗಿ ಕೇಳಿದ್ರೆ, ಇಲ್ಲ ರೀ ಈ ಸಲ ಟ್ಯಾಕ್ಸ್ ಕಟ್ಟೋದಿದೆ, ಇಲ್ಲಿ ಸ್ವಲ್ಪ ಇದ್ರದ್ದೊಂದು ಖರ್ಚಿದೆ, ಏನೋ ಒಂದು ಹೇಳ್ತಾಳೆ ಅವಳು. ಅದಕ್ಕೆ ನನಗೆ ಅವ್ರ ಮುಂದೆನೇ ಹೇಳಿದ್ರೆ ಕೊಟ್ಬಿಡ್ತಾಳೆ ನೋಡಿ ಇವಾಗ ಅಂತ ನಕ್ಕೊಂಡು ಹೇಳಿದ್ರು. ಅದಾದಮೇಲೆ ಪಾರ್ವತಮ್ಮರೆಲ್ಲ ಬಂದರು, ಅವರೆಲ್ಲ ತಿಂಡಿ ತಿಂದು ಬಂದರು. ಬಂದ ತಕ್ಷಣ ಹೇಳಿದ್ರು, ಪಾರ್ವತಿ ಏನು ರೀ ಅಂತ, ಇವ್ರಿಗೆ ಇಷ್ಟು ಲಕ್ಷ ಕೊಟ್ಬಿಡು ಅಂದರು. ಹಾಂ ಅಂದರು ಪಾರ್ವತಮ್ಮ ಒಂದೇ ಸರಿ, ಏನು ಹಿಂಗಂತಿದ್ದಾರೆ ಅಂತ. ಸರಿ ರೀ ಅಂದರು. ಅವ್ರು ಎದುರು ಮಾತಾಡಲ್ಲ, ಎಲ್ಲರೂ ಅಂದ್ಕೊಂಡಿರೋದು ಪಾರ್ವತಮ್ಮರೆಲ್ಲ ಜೋರು, ರಾಜ್ಕುಮಾರ್ ತುಂಬ ಸಾಫ್ಟು, ಅವರು ಪಾರ್ವತಮ್ಮರೇ ಎಲ್ಲ ಏನಿಲ್ಲ. ರಾಜ್ಕುಮಾರ್ ಒಂದು ಮಾತು ಹೇಳಿದ್ರೆ ಅದಷ್ಟೇ ಅವ್ರಿಗೆ ವೇದ ವಾಕ್ಯ. ಅದೇನೇ ಆದರೂ ಸರಿ, ಏನೇ ಆದರೂ ಸರಿ, ಅವ್ರು ಹೇಳಿದ್ರೆ ನಾನು ಮಾಡ್ತೀನಿ, ಆ ಥರ ಇದ್ದವರು ಅವರು. ಅವ್ರು ಯಾವಾಗ ಹೇಳೋರು, ನೆಗೆಟಿವ್ ಏನು ಬಂದರೂ ನನಗಿರಲಿ ಪ್ರವೀಣ್, ಇಡೀ ನಮ್ಮ ಸಂಸ್ಥೆಗೆ ನಮ್ಮ ಇದಕ್ಕೆ ಪಾಸಿಟಿವ್ ಒಳ್ಳೇದು ಒಂದು ಬಂದರೆ ಅದು ರಾಜ್ಕುಮಾರಿಂದ, ನೆಗೆಟಿವ್ ಬಂದರೆ ನನ್ನಿಂದ ಅಂತಲೇ ನಾನು ಹೇಳ್ತೀನಿ, ಹೋಗ್ರಿ ಅತ್ಲಾಗೆ ಅಂತೀನಿ, ನನ್ನಿಂದ. ಈ ಥರ ನೋಡ್ಕೊಂಡವರು ಅವರು ರಾಜ್ಕುಮಾರ್ ಅವ್ರನ್ನ. ಅಲ್ಲೇನಾಯಿತು, ಆಮೇಲೆ ಪಾರ್ವತಮ್ಮರ ಒಳಗಡೆ ಹೋಗಿ ಅವ್ರು ಹೇಳಿದ ದುಡ್ಡನ್ನು ತಂದು ಕೊಟ್ಟರು. ಅದಾದ್ಮೇಲಿಂದ ರಾಜ್ಕುಮಾರ್ ನನ್ನ ನಗ್ತಾಯಿದ್ರು, ನೋಡಿ ಹೇಗೆ ಅಂತ ಹೇಳ್ದಂಗೆ ಆಯ್ತು ನೋಡು ಅಂತ ಅವ್ರದ್ದೊಂದು ಸಣ್ಣ ಸ್ಮೈಲೆಲ್ಲ ಇರುತ್ತೆ. ಇದಾದಮೇಲೆ ರಾಜ್ಕುಮಾರ್ ಅವರು ಒಳಗೋದ್ರು. ಅವಾಗ ಪಾರ್ವತಮ್ಮ ನನ್ನ ಹತ್ರ ಮಾತಾಡ್ತಿರೋದು, ನೋಡಿ ಪ್ರವೀಣ್ ಒಂದು ಮಾತು ನನಗೆ ಹೇಳಲ್ಲ, ಪಾರ್ವತಿ ಇಷ್ಟು ಕೊಡೋಕ್ಕಾಗುತ್ತಾ ನೋಡು, ನಾನು ಇಷ್ಟು ಕೊಡೋಣ ಅಂದ್ಕೊಂಡಿದ್ದೀನಿ, ಇವಾಗ ಇದೆಯಾ ನಿನ್ನ ಹತ್ರ ಆಗುತ್ತಾ ಅಂತ ಒಂದು ಮಾತು ಕೇಳಲ್ಲ. ಅವ್ರ ಪಾಡಿಗೆ ಹೇಳ್ಬಿಡ್ತಾರೆ, ನಾನು ಏನೇನೋ ನಿಭಾಯಿಸ್ಬೇಕಿಲ್ಲಿ, ಎಷ್ಟು ಆಫೀಸ್ ನಿಭಾಯಿಸ್ಬೇಕು, ಇದಿದೆ, ಆಗುತ್ತಾ ಪಾರ್ವತಿ ಅಂತ ಕೇಳಲ್ಲ. ಒಂದು ಅಂತ ಅವರೇ ಆಮೇಲೆ ಅಲ್ಲೇ ಕರೆಕ್ಷನ್ ಆಗೋಗ್ಬಿಡ್ತಾರೆ. ಹೇಳ್ಬಿಟ್ಟು ನೋಡಿ ಇವಾಗ ಯಾರ್ದು ಇವೆಲ್ಲ ದುಡ್ಡು, ನಂದ, ಅವರೇ ದುಡ್ದಿದ್ದು. ನೋಡಿ ಪ್ರವೀಣ್, ಬರೀ ಪಾರ್ವತಮ್ಮ ಅಂದರೆ ಅದಕ್ಕೆ ಏನು ಬೆಲೆ ಇಲ್ಲ, ಪಾರ್ವತಮ್ಮ ರಾಜ್ಕುಮಾರ್ ಅಂದರೆ ಬೆಲೆ. ಇದೆಲ್ಲ ದುಡ್ದಿದ್ದವರೇ, ಈ ಹೆಸರು ಬಂದ ಬರೀ ಪಾರ್ವತಮ್ಮ ಅಂದರೆ ಎಲ್ಲಿರ್ತೈತೆ, ಯಾವುದೋ ಹಳ್ಳಿಲಿ ಇರ್ತಿದ್ದೆ ನಾನು. ಪಾರ್ವತಮ್ಮ ರಾಜ್ಕುಮಾರ್ ಆಗಿದ್ದು ಇವತ್ತಿಲ್ಲಿ ಬಂದು ಕೂತಿದ್ದೀನಿ, ಇಷ್ಟೆಲ್ಲ ವ್ಯವಹಾರ ನಡೆಸ್ತಾ ಇದ್ದೀನಿ, ಎಲ್ಲದಕ್ಕೂ ಅವರೇ ಅಲ್ವಾ ಕಾರಣ, ಅವ್ರ ದುಡ್ಡೇ ಅಲ್ಲ. ಹೆಂಡತಿಯಾಗಿ ಅನಿಸುತ್ತೆ, ಒಂದು ಮಾತು ಕರೆದು ಹೇಳ್ಬೋದಿತ್ತು ಅನಿಸುತ್ತೆ ಅಂತ ಎಷ್ಟೋ ಒಂದು ಸಾಧಾರಣ ಗಂಡ ಹೆಂಡತಿಯರು ಮಾತಾಡ್ತೇವಲ್ಲ ಆ ಥರ ರೀತಿಯಲ್ಲೇ ಮಾತಾಡಿದ್ರು. ಏನೇ ಆದರೂ ಅವ್ರದ್ದೇ ಅಲ್ವಾ ಅಂತೇಳಿ ನಕ್ಕೊಂಡು ಹೋಗಿ ಆಮೇಲೆ ಮತ್ತೆ ಆರಾಮಾಗಿರ್ತಾರೆ ಅವರು. ಬಟ್ ನಾನು ಹೇಳಿದ್ದು ಇವೆಲ್ಲವನ್ನು ನಾನು ಗಮನಿಸಿದೆ ಒಂದು ಇವರ ಸಂಬಂಧಗಳಲ್ಲಿ, ಎಷ್ಟು ಆರಾಮಾಗಿದ್ದಾರೆ, ಎಷ್ಟು ಲವಲವಿಕೆಯಿಂದ್ದಾರೆ, ಯಾವುದನ್ನೂ ಸೀರಿಯಸ್ ಆಗಿ ತೊಗೊಳ್ಳಲ್ಲ, ಅವರು ತೊಗೊಳ್ಳಲ್ಲ, ಇವರು ತೊಗೊಳ್ಳಲ್ಲ, ಖುಷಿ ಖುಷಿಯಾಗಿರ್ತಾರೆ.
ಇನ್ನೊಂದ್ಸಲ ಅಷ್ಟೇ, ಜೀವನ ಚೈತ್ರದಲ್ಲಿ ಫೋಟೋ ತೆಗಿತಾ ಇದ್ದಾರೆ ರಾಜ್ಕುಮಾರ್ದು, ಸೆಟ್ ಶಾರ್ಟ್ ರೆಡಿ ಇದೆ, ಭಗವಾನ್ ಒಂದ್ಸಲ ಕಳಿಸಿದ್ರು, ಶಾರ್ಟ್ ರೆಡಿ ಇದೆ ಅಣ್ಣ ಅಂತ ಬರ್ತೀನಿ ಅಂದರು ಅವರು. ಮರಡಪ್ಪ ಇವನು ನಾಗಪ್ಪ ಮರಡಗಿ ಅವನು ಇದ್ದಿದ್ದ ಅವತ್ತು ಅಲ್ಲಿ, ಅವನು ಕಳಿಸಿದ್ರೆ ಬರ್ತೀನಿ ಅಂತಂದರು. ಆಮೇಲೆ ಬರ್ತಾ ಇಲ್ಲ. ಇದಾದ್ಮೇಲೆ ಪಾರ್ವತಮ್ಮವರು ನೋಡಿದ್ರು, ತಿರ್ಗಿ ಹೋಗಿ ಹೇಳು ಅಂದರು. ಹೇಳ್ದೆ ಅಮ್ಮ ಅಂತ, ಇನ್ನೊಂದ್ಸಲ ಹೇಳು ಅಂದರು. ಅವನಿಗೆ ಭಯ, ಈಗ ತಾನೇ ಹೇಳ್ಬಿಟ್ಟು ಬಂದೆ ನಾನು ಸ್ವಲ್ಪ ಹೊತ್ತು ಮುಂಚೆ, ಮತ್ತೆ ಹೋಗಿ ಹೆಂಗೆ ಹೇಳೋದು ಅಂತ. ಆದರೂ ಬಂದು ಸುಮ್ಮನೆ ನಿಂತ್ಕೊಂಡ. ತಿರ್ಗಿ ಅವ್ನು ನೋಡೋದು ಏನಂದ, ಏನು ಅಣ್ಣ ಶಾರ್ಟ್ ರೆಡಿ ಇದೆ ಅಂತ. ಆಯಿತು. ಆಮೇಲೆ ಅಲ್ಲಿಂದ ಪಾರ್ವತಮ್ಮರು ಜೋರಾಗಿ ಹೇಳಿದ್ರು, ನಿಮ್ಮ ಹೀರೋ ಸಾಹೇಬ್ರಿಗೆ ಹೇಳಪ್ಪ ಶಾರ್ಟ್ ರೆಡಿ ಇದೆಯಂತೆ ಅಂತ, ಬೇಗ ಬರೋಕ್ಕೆ ಹೇಳು ಅಂತ ಅವ್ರಿಗೆ ಕೇಳೋ ಥರ ಇವ್ನಿಗೆ ಹೇಳೋ ಥರ ಹೇಳಿದ್ರು. ಪಾರ್ವತಮ್ಮ ಹಿಂಗೆ ನೋಡಿದ್ರು, ಅವ್ರು ದೂರ ಕೂತಿದ್ರು, ನೋಡಿದ್ರು ರಾಜ್ಕುಮಾರ್, ನಿಮ್ಮ ಪ್ರೊಡ್ಯೂಸರ್ ಮೇಡಮ್ಗೆ ಹೇಳಪ್ಪ, ಇವರೆಲ್ಲ ಇದ್ರೇ ಸಿನಿಮಾ, ಇಲ್ಲಾಂದ್ರೆ ಏನೂ ಇಲ್ಲ, ನಾನು ಅವಳು ಕೂತ್ಕೊಂಡು ನೋಡಬೇಕು, ಸುಮ್ಮನೆ ಕೇಳು, ಅವ್ರು ಅಲ್ಲಿಂದ ಸುಮ್ಮನೆ ಕೇಳಿಲ್ಲ ಅಂತ ಹೇಳು ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ರು. ಅವ್ರಿಗೂ ನಗು ಇವ್ರಿಗೂ ನಗು. ಆಮೇಲೆ ಹೇಳ್ತಾ ಇದ್ರು ಪಾರ್ವತಮ್ಮ, ನಗು ಕೂತ್ಕೊಂಡೆ. ಆಮೇಲೆ ಅಲ್ಲ, ನಾವು ಏನಕ್ಕೆ ಬೇರೆಯವ್ರು ಕೊಡಲ್ಲ ಹೇಳಿ ಪ್ರವೀಣ್, ಇದಕ್ಕೇನೆ ಅಂತ. ನೋಡಿ, ಈಗ ಅವ್ರಿಗೆ ಅವ್ರ ಅಭಿಮಾನಿಗಳು ಬಿಟ್ಟು ಬರೋಕ್ಕಾಗಲ್ಲ, ಇಲ್ಲೇನೋ ರೆಡಿ ಇರುತ್ತೆ, ನಮ್ಮದೇ ಆದರೆ ನಮ್ಮದೇ ಯೂನಿಟು, ನಮ್ಮದೇ ಟೈಮು, ನಮ್ಮದೇ ದುಡ್ಡು, ಮಾಡಲಿ ಬಿಡಿ, ಇನ್ನೂ 2 ದಿವಸ ಮಾಡಲಿ, ನಮಗೇನಾಗಬೇಕು, ನಮಗೇನು ದೊಡ್ಡ ತೊಂದರೆ ಅಲ್ಲ. ಅದಕ್ಕೆ ನಾವು ಬೇರೆಯವ್ರು ಕೊಡಲ್ಲ, ಯಾಕಂದ್ರೆ ಇದೆಲ್ಲ ಆಮೇಲೆ ಅವ್ರಿಗೆ ಜಾಸ್ತಿ ಅಂತ ಕಾಣಿಸುತ್ತೆ. ನಮ್ಗೆ ಅದೇನಿಲ್ಲ, ನಮ್ಮದೇ ಯೂನಿಟು, ಇನ್ನೂ ಬೇಕಾದ್ರೆ 4 ದಿವಸ ಇರೋದು ಇರೋದೇ. ಕೊನೆಗೆ ಅವ್ರು ಹೇಳಿದ್ ಕರೆಕ್ಟ್ ಅಲ್ವಾ, ನಾನು ಹೇಳಿದ್ದೆ ತಪ್ಪಲ್ವಾ ಅಂತಂದ್ರು. ಅವರಿದ್ರೆ ತಾನೇ, ಜನ ಇದ್ರೆ ತಾನೇ ನಾವು ಅಂತವ್ರು ಯಾವಾಗಲೂ ಹೇಳ್ತಾರೆ, ಜನರೇ ನನ್ನ ದೇವರು ಅಂತಾರೆ. ನನಗೆ ಅನ್ಸುತ್ತೆ ಪ್ರೊಡ್ಯೂಸರ್ ಕೂತಾಗ ಹೇಳೋಣ ಇವ್ರಿಗೊಂದು ಮಾತು ಇನ್ನೊಂದ್ಸಲ ಅಂತ, ಬಟ್ ಯಾವಾಗಲೂ ಅವರೇ ಸರಿ ಅಂತ. ಈ ಥರ ರಾಜ್ಕುಮಾರ್ ಅವರು ಪಾರ್ವತಮ್ಮವ್ರ ಸಂಬಂಧ ಇದ್ದಿದ್ದು. ಒಳ್ಳೊಳ್ಳೆ ವಿಷಯಗಳು ನೆನಪು ಬರುತ್ತೆ, ಅವರ ಆತ್ಮೀಯತೆ, ಅವ್ರು ನೋಡಿ, ಇದನ್ನು ಮೊನ್ನೆ ಎಲ್ಲ ಮಾತಾಡೋ ನಾನು, ಇಷ್ಟು ಮಾತ್ರೆ ತಗೋತಾ ಇದ್ರು ಪಾರ್ವತಮ್ಮರು, 5, 6, 7 ತೊಗೊಂಡು ನೀರು ಕುಡಿತಾ ಇದ್ರು. ರಾಜ್ಕುಮಾರ್ ನಾನು ಇಲ್ಲಿ ದೂರ ಆಗಿದ್ರು ನೋಡ್ತಾ ಇದ್ರು, ಹೇಳ್ತಾ ಇದ್ರು, ನಾನು ತಗೋಬೇಕಾಗಿದ್ದ ಮಾತ್ರೆಗಳು ಪ್ರವೀಣ್ ಅದು ಅವಳು ತಗೋತಿದ್ದಾಳೆ, ಎಲ್ಲ ಅವಳ ತಲೆ ಮೇಲೆ ಹಾಕೊಂಡು ಈ ಸಂಸಾರಕ್ಕೆ ತುಂಬ ದುಡಿದು ಅದರಲ್ಲೇ ಮುಳುಗೋಗ್ಬಿಟ್ಲು. ನಾನು ತಗೋಬೇಕಾಗಿದ್ದೆಲ್ಲ ಅವಳು ತಗೋತಿಲ್ಲ ನೋಡಿ, ಹಿಂಗಿದೆ ಇದು ಅಂತ. ನಂದದು ಆ್ಯಕ್ಚುಲಿ ನಾನು ಪಟ್ಟಿದ್ದ, ನನ್ನ ಶ್ರಮಕ್ಕೆ ಬೇಕಿತ್ತು, ನನಗೆ ಸುಸ್ತಿಗೆ ಬೇಕಿತ್ತು ಅದು. ನನಗೇನೂ ಆಗದೆ ನೋಡ್ಕೊಂಡು ಅವಳೆಲ್ಲ ಅನುಭವಿಸ್ಕೊಂಡು ಈ ಥರ ಮಾಡಿಬಿಟ್ಲು ನನ್ನ ಅಂತಂದರು. ನೋಡಿ ಎಷ್ಟು ಅವ್ರಿಗೆ ಅನಿಸ್ತಿತ್ತು ನೋಡಿ. ಸುಮ್ಮನೆ ಯಾವ ಗಂಡ ಹೆಂಡ್ತಿರಿಗೆ ಹಿಂಗೆ ಅನಿಸುತ್ತೋ ಎಲ್ಲೋ ಗೊತ್ತಿಲ್ಲ, ನಾನು ಈ ಥರ ಒಂದು ಪವಿತ್ರವಾದ ಒಂದು ಸಂಬಂಧ ನೋಡಿದ್ದೆ ಅವರಲ್ಲೇ. ಒಂದ್ಸಲ ಪಾರ್ವತಮ್ಮ ರಾಜ್ಕುಮಾರ್ ನಾನು ಕೇಳಿದೆ, ವಿವೇಕಾನಂದ ಒಂದು ಪುಸ್ತಕ ಬರೆದಿದ್ದಾರೆ, ನಾ ಕಂಡ ಗುರುದೇವ ಅಂತ, ರಾಮಕೃಷ್ಣ ಪರಮಹಂಸರ ಬಗ್ಗೆ. ಹಾಗೆಯೇ ನೀವು ಒಂದು ಪುಸ್ತಕ ನಾನು ಬರ್ಕೋತಾ ಹೋಗ್ತೀನಮ್ಮ, ನೀವು ಹೇಳ್ತಾ ಹೋಗಿ, ನಾ ಕಂಡ ಪತಿದೇವ ಅಂತ. ನೀವು ಕಂಡ ವಿಷಯಗಳೆಲ್ಲ ಹೇಳಬೇಕು, ನಿಮ್ಗೆ ಹೆಂಗೆ ರಾಜ್ಕುಮಾರ್ ಅಂತ. ಸುಮಾರು ವಿಷಯಗಳು ಮಾತಾಡಿದ್ವಿ ಅವತ್ತು. ಅದರಲ್ಲಿ ಒಂದು ಕೊನೆಗೆ ಹೇಳಿದ್ದು ನಾನು ಜ್ಞಾಪಕ ಇರೋದು ಹೇಳ್ತೀನಿ. ಸುಮಾರು ಅಂದರೆ ಸುಮಾರು ವಿಷಯ, ಅವ್ರು ಯಾವಾಗ ರಾಜ್ಕುಮಾರ್ ಫ್ಯಾನ್ ಆದರು ಅಂತ. ಈಗ ಹೆಂಡತಿ ಆಗೋದು ಬೇರೆ, ಒಂದು ರಾಜ್ಕುಮಾರ್ ಅಂದರೆ ವಾ ನನ್ನ ಗಂಡ ಇಷ್ಟು ಅದ್ಭುತ ಕಲೆ, ಇಷ್ಟು ಒಬ್ಬ ನಟನ ಅಂತ ಫ್ಯಾನ್ ಆಗಿದ್ದರಿಂದ ಆ ಥರದ್ದೆಲ್ಲ ಶುರು ಮಾಡಿದ್ದೆ ನಾನು.
ಆಮೇಲೆ ಕೊನೆ ಹೇಳಿದೆ, ಓಕೆ ಕೊನೆಯದಾಗ ಒಂದು ಪ್ರಶ್ನೆ ಅಮ್ಮ ಅಂದೆ. ಇದು ಒಂದು ಎಪಿಸೋಡ್ಗೆ ಆಗುವಷ್ಟು ನಾನು ರೆಡಿ ಮಾಡಿದೆ, ಅಂದರೆ ಬುಕ್ಕೇ ಬರೆಯೋದು ಒಂದು ಅಧ್ಯಾಯದ್ದು. ಆವಾಗ ಕೇಳಿದೆ, ಅಮ್ಮ ರಾಜ್ಕುಮಾರ್ ಅವ್ರಿಗೆ ಯಾವ ಟೈಟ್ಲು ಸೂಟ್ ಆಗುತ್ತೆ ಪಕ್ಕ, ನೀವು ಪಕ್ಕದಲ್ಲಿಂದ ನೋಡಿದಿರ ಅವ್ರನ್ನ. ಈಗ ನಟ ಸಾರ್ವಭೌಮ ಅಂತಾರೆ, ನಟ ಸಾರ್ವಭೌಮ, ಕಲಾ ಕಂಠೀರವ, ಕನ್ನಡ ಕಂಠೀರವ, ಆಮೇಲೆ ಗಾನಗಂಧರ್ವ, ರಸಿಕರ ರಾಜ, ಎಷ್ಟಿದೆ ಒಂದು 8-10 ಬಿರುದುಗಳು ಹೇಳಿದೆ ನಾನು. ಈ ಥರದಲ್ಲೆಲ್ಲ ನಿಮಗೆ ಇದು ಅವ್ರಿಗೆ ತುಂಬ ಚೆನ್ನಾಗಿ ಸೂಟ್ ಆಗೋದು ಅಂದರೆ ಇದು ಅಂತ ನೀವು ಹೇಳೋದಾದರೆ ಯಾವುದಮ್ಮ ಅಂದೆ. ನಾನು ಸ್ವಲ್ಪ ಚೇಷ್ಟೆ ಥರ ಮಾಡಿ ಕೇಳಿದೆ. ಆಮೇಲೆ ರಸಿಕರ ರಾಜನ ಸ್ವಲ್ಪ ಸ್ಟ್ರೆಸ್ ಮಾಡಿ ಹೇಳಿದ್ದೆ, ಗಾನಗಂಧರ್ವ, ರಸಿಕರ ರಾಜ, ಈ ಥರದಲ್ಲಿ ನಿಮ್ಗೆ ಯಾವುದಮ್ಮ ಪಕ್ಕ ಸೂಟ್ ಆಗೋದು ಅಂದೆ. ನೀನು ಯಾವ ಅರ್ಥದಲ್ಲಿ ಕೇಳ್ತೀಯ ಅಂತ ನೀನು ಕೇಳಿದಾಗಲೇ ಗೊತ್ತಾಯಿತು, ನಾನು ಹೇಳ್ತೀನಿ ಕೇಳು. ಅಷ್ಟೂ ಬಿರುದುಗಳು ಅವ್ರಿಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ಇದು ಕಮ್ಮಿ, ಇದು ದೊಡ್ಡದು ಅಂತ ಹೇಳೋದಿಲ್ಲ, ಅಷ್ಟೂ ಅವರಿದ್ದಾರೆ, ಅಷ್ಟು ಅವರೇ ಕರೆಕ್ಟಾಗಿ ಅದಕ್ಕೆ ಮ್ಯಾಚ್ ಆಗ್ತಾರೆ ಅವರು ಆ ಬಿರುದಿಗೆ. ಆಯಿತಾ, ನಿನ್ನ ಪ್ರಶ್ನೆಗೆ ಉತ್ತರ ಸಿಗ್ತಾ ಅಂತ ಅವರು ಚೇಡ್ಸಿದ್ರು. ಯಾಕಂದರೆ ರಸಿಕರ ರಾಜ ಅಂದರೆ ಹೆಂಗಮ್ಮ ಅಂತ ಕೇಳಕ್ಕೆ ಹೊರಟಿದ್ದೆ ನಾನು. ಯಾವ ಥರ ನಿಮ್ಮ ಜೊತೆ ರಸಿಕತೆಯಿಂದ ಇದ್ದಿದ್ದು ಕ್ಷಣಗಳೇನಾರು ಜ್ಞಾಪಕ ಇದೆ ಅಂತ ಕೇಳೋಣ ಅಂತ ಹೊರಟಿದ್ದೆ. ಅವ್ರಿಗೆ ಗೊತ್ತಾಗೋಯ್ತು ನೆಕ್ಸ್ಟ್ ಇದಕ್ಕೆ ಬರ್ತಾನೆ ಅಂತ. ಅದನ್ನ ಅಲ್ಲೇ ನೀಟಾಗಿ ಅಷ್ಟು ಕಣ ಅಷ್ಟು ಅದಕ್ಕೆ ಮ್ಯಾಚ್ ಆಗ್ತಾರೆ ಅವರು. ಅದು ಒಂದೇ ಒಂದು ಕೂಡ ಅವ್ರಿಗೆ ಇದಾಗಲ್ಲ ಅನ್ನಂಗಿಲ್ಲ, ಇದು ಸೂಟ್ ಆಗಲ್ಲ ಆಗುತ್ತೆ ಅವ್ರಿಗೆ. ಪ್ರತಿಯೊಂದು 100% ಅವ್ರದ್ದೇ ಬಿರುದು ಆಯಿತಾ ಅಂತ ಅವತ್ತಿದ್ರು. ಇದೊಂದು ವಿಷಯ ಜ್ಞಾಪಕ ಅಂತ ನನಗೆ.